ಯಾವುದು ಶ್ರೇಷ್ಠದ ಹೇಳ್ರಿ ನೋಡೋಣ. ಜಗತ್ತು ಶ್ರೇಷ್ಠ ಅಂತೀರ, ಜಗತ್ತು ಶ್ರೇಷ್ಠವಲ್ಲ, ಜಗತ್ತು ಶ್ರೇಷ್ಠ ಅಲ್ಲ. ಭೂಮಿ ಘನವೆಂಬೆನೆಯ, ಭೂಮಿ ಘನವಲ್ಲ, ಅದು ದೊಡ್ಡದಲ್ಲೇ ಅಲ್ಲ ಅಂತ ಹೇಳ್ತಾನೆ. ಆಕಾಶ ಘನವೆಂಬೆನೆಯ, ಅದು ಆಕಾಶನೂ ದೊಡ್ಡದಲ್ಲ. ಪರಮಾತ್ಮ ಘನವೆಂಬೆನೆಯ, ಆ ಭಗವಂತನೂ ಘನವಲ್ಲ. ಪಾರ್ವತಿ ಘನವೆಂಬೆನೆಯ, ಪಾರ್ವತಿನೂ ಘನವಲ್ಲ. ಪರಮೇಶ್ವರನ ಎಡದೊಡಿಯ ಬಿಟ್ಟು ಬಲದೊಡಿಯ ಗುರ್ತವನ ಅರಿಯಳಯ್ಯ. ಬಲಕ್ಕೆ ಏನದ ಅನ್ನೋದು ಗೊತ್ತಿಲ್ಲ ಹೆಣ್ಮಗಳು, ಎಡಕ್ಕಷ್ಟೇ ಗೊತ್ತದ. ಬಲಭಾಗದೊಳಗೆ ಏನಿರ್ತದ ಗೊತ್ತಿಲ್ಲ ಅಂತ ಪಾರ್ವತಿ, ಎಡಕ್ಕಷ್ಟೇ ಗೊತ್ತು. ಪಾರ್ವತಿ ಘನವೆಂಬನೆಯ, ಪಾರ್ವತಿ ಘನವಲ್ಲ, ಪಾರ್ವತಿನೂ ಘನವಲ್ಲ. ಮಹಾಘನ ಸರ್ಪ ಘನವೆಂಬನೆಯ, ಆ ಪರಮೇಶ್ವರನ ಕೊಳ್ಳೊಳಗೆ ಸುತ್ತಿರತಕ್ಕಂತ ವಾಸುಕಿ ಎಂಬಂತ ಒಂದು ಸರ್ಪದ, ಅದೂ ದೊಡ್ಡದಲ್ಲ. ಪಾರ್ವತಿಯ ಕಿರುಬರಳಿಗೆ ಸಾಲದಾಗಿ ಹೋಗಿತ್ತಯ್ಯ, ಉಂಗ್ರಕ್ಕೆ ಸಾಲಿಲ್ಲಂತ ಸರ್ಪ. ಹಾಗಾದರೆ ಯಾವುದು ಪರಮೇಶ್ವರನು ಘನವಲ್ಲ, ಪಾರ್ವತಿ ಘನವಲ್ಲ, ಭೂಮಿ ಘನವಲ್ಲ, ಆಕಾಶ ಘನವಲ್ಲ, ಯಾವುದು ದೊಡ್ಡದಂದ್ರ ಪರಮೇಶ್ವರನ ನೆನೆಯುವ ಭಕ್ತನ ಮನದ ಕೊನೆಯಲ್ಲಿ ಭಗವಂತ ಸ್ಥಾಪನವಾಗಿರ್ತಾನಲ್ಲ, ಆ ಭಕ್ತನೇ ಬಹಳ ದೊಡ್ಡವ ಅಂತ ಹೇಳ್ತಾ ಇದ್ದಾರೆ. ಅವನೇ ಬಹಳ ದೊಡ್ಡವ. ಯಾಕೆ? ಪರಮೇಶ್ವರನ್ ನೆನೆಸ್ತಾನ, ದೇವನನ್ನ ಪ್ರಾರ್ಥನೆ ಮಾಡ್ತಾನಂದ ಬಳಿಕ, ಆ ಭಕ್ತನಿದ್ದಲ್ಲಿ ಪರಮಾತ್ಮ ಬರ್ತಾನಂದ ಬಳಿಕ, ಈ ಮಾನವ ಜನ್ಮ ಯಾವಾಗ ಶ್ರೇಷ್ಠ ಆಗ್ತದಂದ್ರ, ಯಾವಾಗ ಧರ್ಮಾಚಾರದಲ್ಲಿ ಇರ್ತಾನ ಅವಾಗ ಶ್ರೇಷ್ಠ ಆಗ್ತಾನವ. ಅರಿತವ ಶ್ರೇಷ್ಠನಾಗ್ತಾನ. ಈಗ ಹೂವದ ಒಂದು ಹೂವು ಅರಳುತ್ತದ, ಅದು ಮಲ್ಲಿಗೆ ಹೂವ, ಅದು ದುಂಡ ಮಲ್ಲಿಗೆ, ಆಕಾಶ ಮಲ್ಲಿಗೆ, ಕೆಂಪು ಗುಲಾಬಿ ಮಲ್ಲಿಗೆ. ನಿಮ್ಮ ಮನೆ ಮುಂದ ಹೂವು ಅರಳಿ ನಿಂತಿರ್ತದೆ, ಬಹಳ ಚಂದ ಅರಳಿದ ಹೂವು ಅದು. ಅದರ ಆಯುಷ್ಯ ಎಷ್ಟದ? ಆ ಹೂವಿನಿಂದ ಹೊರಹೊಮ್ಮಿರತಕ್ಕಂತ ಸುಗಂಧ ಪರಿಮಳ, ಅದು ಸುವಾಸನೆ. ಹೂವು ಯಾವಾಗ ಮೊಗ್ಗೆಯಿಂದ ಹೊರಗೆ ಬರ್ತಾ ಇದೆಯೋ ಸುವಾಸನೆ ಹೊರಗೆ ಬರ್ತದ. ಆ ಸುವಾಸನೆಯನ್ನ ಹೀರಲಿಕ್ಕೆ ದುಂಬಿಗಳು ಬರ್ತಾ ಇದ್ದಾವ. ಆ ಮಲ್ಲಿಗೆ ಕಂಟಿ ಅರಳಿತ್ತ ಹೂವು ಅಂದ್ರ ಇಲ್ಲಿ ಹೂ ಅರಳೆದಂತ ಮನುಷ್ಯ ಕಂಡು ಹಿಡಿದ ಆ ಹೂವಿನ ಸಮೀಪಕ್ಕೆ ಬರ್ತಾನಂದ ಬಳಿಕ ಅದು ಮರುಕ್ಷಣದಲ್ಲಿ ಯಾವಾಗ ಒಬ್ಬ ತಾಯಿ ನೋಡ್ತಾ ಇದ್ದಾಳೆ, ಯಾವಾಗ ಮನುಷ್ಯ ನೋಡ್ತಾ ಇದ್ದಾನೆ, ಆ ಹೂವಿನಿಂದ ಗಿಡದಿಂದ ಯಾವಾಗ ಬೇರ್ಪಡಿಸ್ತಾನ ಅವಾಗ ಆಯುಷ್ಯ ಹೂವಿಂದ ಮುಗಿತದ.
ಗಿಡದಿಂದ ಯಾವಾಗ ಬೇರ್ ಪಡಿತದ ಅವಾಗ ಆವಿಷ್ಯ ಹೂವಿಂದು ಮುಗೀತದ. ಎಷ್ಟೊತ್ತಿತ್ರದ ಹೂವ? ಒಂದು ಸೆಕೆಂಡ್ ಕಣ್ಣಿಗೆ ಬೀಳುದು ಎಷ್ಟೇ ತಡ, ಅದು ಗಿಡದಿಂದ ಯಾವಾಗ ಬೇರ್ ಪಡ್ತದ ಅವಾಗ ಆವಿಷ್ಯ ಹೂವಿಂದ ಮುಗೀತದ. ಅದು 10 ವರ್ಷ ಇರ್ಲಿಲ್ಲ, 10 ದಿನ ಇರ್ಲಿಲ್ಲ, 10 ತಾಸು ಇರ್ಲಿಲ್ಲ, 1 ತಾಸು ಇರ್ಲಿಲ್ಲ. ಯಾವಾಗ ಕಣ್ಣಿಗೆ ಬೀಳ್ತದ, ಯಾವಾಗ ಗಿಡದಿಂದ ಬೇರ್ಪಡಿಸ್ತಾರ, ಅವಾಗ ಆಯುಷ್ಯ ಮುಗಿತದ ಅಂದ ಬಳಕ ಅದು ಮುಗಿದ್ರೊಳಗ ಹೂವ ಏನ್ ಮಾಡ್ತದಂದ್ರ ತನ್ನ ಜೀವನ ಸಾರ್ಥಕತೆಯನ್ನ ಪಡ್ಕೊಂಡಿರ್ತದ. ಅದು ಜೀವನ ಏನು ಅಂತ ಅರ್ಥ ಮಾಡಿಕೊಂಡಿರ್ತದಲ್ಲ ಹೂವ, ಪರಿಮಳವನ್ನ ಬೀರಿ ಅದು 4 ಮಂದಿಗೆ ಸುಗಂಧವನ್ನ ಕೊಟ್ಟಿರ್ತದಲ್ಲ, ಆ ಹೂವ ಪರಮಾತ್ಮನ ಅಕೌಂಟಿನೊಳಗೆ ಉಳಿದು ಬಿಡಿತು. ಒಂದೇ ಒಂದು ನಿಮಿಷನೊಳಗೆ ದೇವರ ಅಕೌಂಟಿನೊಳಗೆ ಉಳಿತು ಹೂವ. 10 ವರ್ಷ ಇಲ್ಲ, 20 ವರ್ಷ ಇಲ್ಲ, ಒಂದು ದಿನನೂ ಇಲ್ಲ, ಒಂದು ತಾಸುನೂ ಇಲ್ಲ, ಕಣ್ಣಿಗೆ ಬೀಳುತನ ಅದು ಶಿವನ ಮುಡಿಯನ್ನ ಏರುತ್ತೆ ಹೂವ. ದೇವರ ತಲೆ ಮೇಲೆ ಹಿಡಿದಾರ, ಒಬ್ಬ ತಾಯಿ ಮುಡಿ ಮೇಲೆ ಇಟ್ಕೊಂತಾಳ, ಮುಡಿಯನ್ನ ಏರಿಸ್ಕೊಂತಾಳ, ಲಿಂಗ ಪೂಜೆಗೆ ಬಳಸ್ಕೊತಾನ ಹೂವನ್ನ. ಸುಗಂಧವನ್ನ ಬೀರುತ್ತದೆ, ಮಕರಂದವನ್ನ ಬೀರುತ್ತದೆ. ಬಹಳ ದಿನ ಬೇಕಾಗಿಲ್ಲ. ನಾನು ಯಾರು ಅಂತ ತಿಳ್ಕೊಳ್ಳಕ ಮಾನವ ಜನ್ಮ ಸಾರ್ಥಕತೆಯನ್ನ ಪಡಿಬೇಕಾಗಿತ್ತು ಅಂದ್ರ ಬಹಳ ದಿನ ಬೇಕಾಗಿಲ್ಲ. ಲೇಸೆನಿಸಿಕೊಂಡು 5 ದಿನ ಬದುಕಿದಡೆ ಸಾಲದೇನಯ್ಯ. ಲೇಸೆನಿಸಿಕೊಂಡು 4 ದಿನ ಬದುಕಿದಡೇನಯ್ಯ, ಲೇಸೆನಿಸಿಕೊಂಡು 3 ದಿನ ಬದುಕಿದಡೇನಯ್ಯ, ಲೇಸೆನಿಸಿಕೊಂಡು 2 ದಿನ ಬದುಕಿದಡೇನಯ್ಯ, ಲೇಸೆನಿಸಿಕೊಂಡು 1 ದಿನ ಬದುಕಿದಡೆ ಸಾಲದೆ ಸಾಲದೆ. ಕೂಡಲ ಸಂಗಮ ದೇವ ಒಂದು ದಿನ ಬದುಕಿದ್ರೆ ಸಾಕು ಹೌದಂದು ಅದು ಪರಮಾತ್ಮನ ಅಕೌಂಟಿನೊಳಗೆ ಉಳಿತಾನ ಮನುಷ್ಯ. ಒಂದೇ ದಿನ ಬಳಕಲ್ಲ ಬಾಳಲ್ಲ, ಒಂದೇ ದಿನ. ಇದು ಜೀವನದ ಸಾಫಲ್ಯತೆಯನ್ನ ಪಡೆಯುವುದು ಮಾನವ ಜನ್ಮ. ಇದು ಸುಮ್ಮನೆ ಅಲ್ಲ. ಹುಟ್ಟೇನ ಹುಟ್ಟದಿದು ಬಾರಿಗೆ, ಹುಟ್ಟಿ ಕೆಟ್ಟು ಹೋಗದಂತ ಬಾರಿಗೆ ಹೇಳ್ತಾನ ಒಬ್ಬ ಕವಿ ಹೇಳ್ತಾನ. ಹುಟ್ಟೇನ ಹುಟ್ಟದಿದು ಬಾರಿಗೆ, ಹುಟ್ಟಿ ಕೆಟ್ಟು ಹೋಗುವ ಬಾರಿಗೆ, ಕೊಟ್ಟೇನು ಕೊಂಡೇನು ಬಾರಿಗೆ, ಕೊಟ್ಟು ಇಟ್ಟು ಹಂಗಿಸುವಂತ ಬಾರಿಗೆ. ಕೊಟ್ಟು ಇಟ್ಟು ಹಂಗಿಸಿಂದ್ರ ಬಾರಿಗೆಗಿದ್ದ ಬೆಲೆ ಹೋಗಿ ಬರ್ಲಿಲ್ಲ. ಕೊಟ್ಟು ಹಂಗಿಸಬಾರ್ದು. ಹೌದಾ? ಕೊಟ್ಟೇ ಇರ್ತಾನ, ನಾನಿಟ್ಟು ಕೊಟ್ನಿ. ಈಗ ಬಸವ ಬೆಳಗು ಈ ಕಾರ್ಯಕ್ರಮ ನಡೀತದಿಲ್ರಿ? ಕೈಗಳನ್ನ ಯಾಕೆ ಕೊಟ್ಟಾನ ಪರಮಾತ್ಮ ಅಂತ ಹೇಳ್ತಾ ಇದ್ದಾನ. ಈ ಹಸ್ತಂಗಳಿಗೆ ಭೂಷಣಂ ದಾನಃ, ಕಂಗಳಿಗೆ ಭೂಷಣಂ ಪರಮೇಶ್ವರನ ಶಿವಲಿಂಗವನ್ನ ನೋಡುವುದಯ್ಯ, ನಾಲಿಗೆ ಭೂಷಣಂ ಭಗವನ್ ನಾಮಸ್ಮರಣೆಯನ್ನ ಮಾಡುವುದಯ್ಯ.
ಪಾದಂಗಳಿಗೆ ಭೂಷಣ ಯಾವುದಂದ್ರ ಎಲ್ಲಿ ಸತ್ಕರ್ಮಗಳು ನಡೀತವ ಅಲ್ಲಿ ನಡೆದು ಹೋದ್ರ ಕಾಲುಗಳು ಪಾವನ ಆಗ್ತವ, ಕೈಗಳು ದಾನ ಮಾಡಿದ್ರೆ ಪಾವನ ಆಗ್ತವ, ಕಣ್ಣು ಶಿವಲಿಂಗವನ್ನ ನೋಡಿ ಮಹಾತ್ಮರನ್ನ ನೋಡಿ ಕಣ್ಣುಗಳು ಪಾವನ ಆಗ್ತವ.